ಜೀವನದಲ್ಲಿ ನಾವು ಯಾವುದಾದ್ರೂ ಕಾಂಪಿಟೇಟಿವ್ ಎಕ್ಸಾಮ್ಸ್ ಆಗಲಿ ಅಥವಾ Government exams ಆಗಲಿ ಕ್ಲಿಯರ್ ಮಾಡಿ ಯಶಸ್ವಿ ಕಂಡಬೇಕಾದಲ್ಲಿ ನಾವು ಮೊದಲಿಗೆ ನಮ್ಮ ಹತ್ತಿರ ಈ ನಾಲ್ಕು ಪ್ರಶ್ನೆಗಳಿಗೆ ಉತ್ತರವಿರಬೇಕು. ಯಾವುದಪ್ಪ ಈ ನಾಲ್ಕು WH questions ಅಂತಂದರೆ, WH ಕ್ವಶನ್ಸಲ್ಲಿ ಯಾವ್ದು ಬರುತ್ತೆ? What, why, when and how ಅಂತ ಕರಿತೀವಿ. ಏನು, ಯಾಕೆ, ಯಾವಾಗ, ಹೇಗೆ ಅಂತ ಕರಿತೀವಿ. ಮೊದಲಿಗೆ ನಾವು ಯಾವ ರೀತಿಯ ಕಾಂಪಿಟೇಟಿವ್ ಎಕ್ಸಾಮ್ಸ್ ಅಥವಾ Government ಎಕ್ಸಾಮ್ಸ್ಗೆ ಪ್ರಿಪೇರ್ ಆಗಬೇಕಂತ ನಾವು ಫಸ್ಟು ತಿಳಿದುಕೊಂಡಿರಬೇಕು. ಅಂದರೆ ನಮ್ಮ ಒಂದು ಸ್ಟ್ರೆಂತ್ಸ್ ಅಥವಾ ನಮ್ಮ ಒಂದು ಕ್ಯಾರೆಕ್ಟರಿಸ್ಟಿಕ್ಸಿಗೆ ಯಾವ ಒಂದು ಕಾಂಪಿಟೇಟಿವ್ ಎಕ್ಸಾಮ್ ಸೂಟ್ ಆಗುತ್ತೆ ಅಂಥ ಒಂದು ಎಕ್ಸಾಮ್ನ ಚೂಸ್ ಮಾಡಲ್ಲಿ ನಾವು ಯಶಸ್ವಿ ಬೇಗ ಕಾಣಬಹುದು. ಫಾರ್ ಎಕ್ಸಾಂಪಲ್, ಇವಾಗ ಯಾರಾದರೂ ಮಾತಾಡೋದ್ರಲ್ಲಿ ನಿಪುಣರಾಗಿದ್ದರೆ ಅವರಿಗೆ ಮಾರ್ಕೆಟಿಂಗಲ್ಲಿ ಏನಾದರೂ ಯಶಸ್ವಿ ಕಾಣಬಹುದು. ಅದೇ ನಂಬರ್ಸಲ್ಲಿ ಯಾರಾದರೂ ತುಂಬ ಸ್ಟ್ರಾಂಗ್ ಇದ್ದರೆ ಅವ್ರು ಫಿನಾನ್ಸಲ್ಲಿ ಏನಾದರೂ ಮಾಡ್ಬೋದು. ಹಾಗೆಯೇ ಸ್ಟ್ರೆಂತ್ಸ್ ಅಂದರೆ ನಿಮಗೆ ಯಾವುದರಲ್ಲಿ ಆಸಕ್ತಿ ಜಾಸ್ತಿ ಇದೆ, ಇಂಟ್ರೆಸ್ಟ್ ಜಾಸ್ತಿ ಇದೆ, ಅದರಲ್ಲಿ ನೀವು ನಿಮ್ಮ ಒಂದು ಕಾಂಪಿಟೇಟಿವ್ ಎಕ್ಸಾಮ್ಸ್ ಯಾವುದು ಸೂಟ್ ಆಗುತ್ತೆ ಅದನ್ನು ಚೂಸ್ ಮಾಡ್ಕೊಳ್ಳಿ. ನಂತರ ಯಾಕೆ ನಾವು ಈ ಕಾಂಪಿಟೇಟಿವ್ ಎಕ್ಸಾಮ್ಸ್ ಅಥವಾ ನೀವು ಚೂಸ್ ಮಾಡಿರುವಂಥ ಎಕ್ಸಾಮ್ ನೀವು ಏನಕ್ಕೆ ಮಾಡಬೇಕು ಅಂತ ಮೊದಲು ನಿಮಗೆ ನೀವು ಉತ್ತರ ತಿಳ್ಕೊಳ್ಳಿ. ಅದಕ್ಕೆ ಏನು ಮಾಡಬೇಕು? ಮೊದಲಿಗೆ ನಿಮ್ಮ ಸ್ಟ್ರೆಂತ್ಸ್ ಗೊತ್ತಿದ್ದರೆ ತಾನೇ ನೀವು ಚೂಸ್ ಮಾಡಿರ್ತೀರಾ. ನಿಮ್ಮ ಸ್ಟ್ರೆಂತ್ಸ್ ಅದರಲ್ಲಿದೆ, ಅದಕ್ಕೋಸ್ಕರ ನೀವು ಮಾಡಬೇಕು ಅಂತ ಇದ್ದರೆ ಮಾತ್ರ ನೀವು ಆ ಎಕ್ಸಾಮ್ಸನ್ನು ಚೂಸ್ ಮಾಡಿ. ಅದರ ಬದಲಾಗಿ ಯಾರಾದರೂ ಫ್ರೆಂಡ್ ಮಾಡ್ತಾ ಇದ್ದಾರೆ ಅನ್ನೋದಕ್ಕೋಸ್ಕರ ಅಥವಾ ಯಾರಾದರೂ ರಿಲೇಟಿವ್ಸ್ ಹೇಳಿದ್ರು ಅಂತ ಅನ್ನೋದಕ್ಕೋಸ್ಕರ ಆಗಲಿ ಯಾವುದೇ ಒಂದು ಕಾಂಪಿಟೇಟಿವ್ ಎಕ್ಸಾಮ್ಸ್ನ ಚೂಸ್ ಮಾಡೋಕ್ಕೆ ಹೋಗಬೇಡಿ. ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೂ ಅದರದ್ದೇ ಆದ ಓನ್ ಇಂಟ್ರೆಸ್ಟ್ ಇರುತ್ತದೆ. ನಿಮ್ಮ ಇಂಟ್ರೆಸ್ಟ್ ಅದರಲ್ಲಿದ್ದರೆ ಅದನ್ನು ಚೂಸ್ ಮಾಡಿಕೊಳ್ಳಿ. ನೆಕ್ಸ್ಟ್, when, ಹೇಗೆ ಮಾಡಬೇಕು? ಸಾರಿ, ವೆನ್ ಅಂದರೆ ಯಾವಾಗಿಂದ ಮಾಡಬೇಕೆಂದು. ಯಾವಾಗ ಅಂತಂದರೆ then ನಾವು ಯಾವಾಗಿಂದ ಸ್ಟಾರ್ಟ್ ಮಾಡಬೇಕು ಎಕ್ಸಾಮ್ಗೆ ಪ್ರಿಪೇರೇಷನ್ ಆಗೋದು ಅಂತ ಬಂದಲ್ಲಿ ನೋಟಿಫಿಕೇಷನ್ ಬಿಡ್ತಾರಲ್ಲ, ಆವಾಗಿಂದ ಪ್ರಿಪೇರ್ ಆಗೋದಲ್ಲ. ನಾವು ಯಾವಾಗ ಡಿಸೈಡ್ ಮಾಡ್ತೀವಿ ಈ ಎಕ್ಸಾಮ್ಸ್ನ ನಾವು ಕ್ರ್ಯಾಕ್ ಮಾಡಬೇಕಂತ, ಅದ್ರ ಬಗ್ಗೆ ನಾವು ರಿಸರ್ಚ್ ನಡೆಸ್ತೀವಲ್ಲ, ರಿಸರ್ಚಿಂದ ಹಿಡಿದು ಪ್ರಿಪ್ರೇಷನ್ವರೆಗೂ ನಾವು ಆಗ್ಲಿಂದನೇ ಸ್ಟಾರ್ಟ್ ಮಾಡಬೇಕು. ನೋಟಿಫಿಕೇಷನ್ಸ್ ಬಿಟ್ಟಾಗ, ಅಪ್ಲಿಕೇಶನ್ ಹಾಕ್ದಾಗ ನಾವು ಸ್ಟಾರ್ಟ್ ಮಾಡಲ್ಲಿ ನಮಗೆ ಯಶಸ್ವಿ ಕಾಣಲು ಸಾಧ್ಯವೇ ಇಲ್ಲ. ಯಾವಾಗಿಂದ ನಾವು ಡಿಸೈಡ್ ಮಾಡ್ತೀವಿ ಅವಾಗಿಂದನೇ ನಾವು ಪ್ರಿಪ್ರೇಷನ್ನು ಸ್ಟಾರ್ಟ್ ಮಾಡಬೇಕಾಗುತ್ತದೆ. Then how, ಹೇಗೆ ನಾವು ಸ್ಟಾರ್ಟ್ ಮಾಡೋದು, ಹೇಗೆ ಪ್ರಿಪೇರ್ ಆಗೋದು ಅಂತ ಬಂದರೆ, ಯಾವುದೇ ಒಂದು ಕಾಂಪಿಟೇಟಿವ್ ಎಕ್ಸಾಮ್ಸಲ್ಲಿ ಯಶಸ್ವಿ ಪಡೆಯಲು ನಮಗೆ ಒಬ್ಬರು ಗುರು ಇರಲೇಬೇಕು. ನೀವು ಆದರೂ ಯಾವುದಾದರೂ ಒಂದು ಒಳ್ಳೆಯ ಕೋಚಿಂಗನ್ನು ತೆಗೆದುಕೊಂಡೇ ಯಶಸ್ವಿ ಆಗಲು ಸಾಧ್ಯ. ಸೊ ಕೋಚಿಂಗ್ ಚೂಸ್ ಮಾಡಬೇಕಾದ್ರೆ ಹೇಗೆ ಚೂಸ್ ಮಾಡಬೇಕು, ಹೇಗೆ ಚೂಸ್ ಮಾಡಬೇಕು ಅಂದರೆ, ಯಾವುದೇ ಒಂದು ವಸ್ತು ಆಗಿರ್ಬೋದು ಅಥವಾ ಒಂದು ಬಟ್ಟೆ ಆಗಿರ್ಬೋದು, ನಾವು ಚೂಸ್ ಮಾಡಬೇಕಾದ್ರೆ ಏನು ಮಾಡ್ತೀವಿ? ಮೊದಲಿಗೆ ನಾವು ಒಂದು ಗಾಡಿನೇ ತೊಗೊಬೇಕಂದ್ರೂ ಬಟ್ಟೆನೇ ತೊಗೊಬೇಕಂದ್ರೆ ಏನು ಮಾಡ್ತೀವಿ?
ಗಾಡಿ ತೊಗೊಳಕ್ಕೆ ಮುಂಚೆ ನಾವೇನು ಮಾಡ್ತೀವಿ? ಗಾಡಿ ಬಗ್ಗೆ ಎಲ್ಲಾನು ತಿಳ್ಕೊತೀವ. ಹಾಗೆ ನಾವು ಎಕ್ಸಾಮ್ಸಲ್ಲೂ ಅಷ್ಟೇ ಎಲ್ಲಾನು ತಿಳ್ಕೊಬೇಕು. ಎಕ್ಸಾಮ್ಸ್ ಬಗ್ಗೆ, ಎಕ್ಸಾಮ್ ಸ್ಟ್ರಕ್ಚರ್ ಆಗಿರ್ಬೋದು, ಎಕ್ಸಾಮ್ ಯಾವ ರೀತಿ ಇರುತ್ತೆ, ಎಷ್ಟು ಮಾರ್ಕ್ಸಿಗೆ, ನೆಗೆಟಿವ್ ಮಾರ್ಕಿಂಗ್ ಎಷ್ಟಿರುತ್ತೆ, ಇದೆಲ್ಲಾನು ನಾವು ಮೊದಲಿಗೆ ತಿಳ್ಕೊಬೇಕು. ನಂತರ ಕೋಚಿಂಗ್ ತಗೊಳ್ಳೋಕ್ಕಿಂತ ಮುಂಚೆ, ಗಾಡಿ ತೊಗೊಳಕ್ಕಿಂತ ನಾವು ಮುಂಚೆ ಏನು ಮಾಡ್ತೀವಿ? ಟೆಸ್ಟ್ ರೈಡ್ ಮಾಡ್ತೀವಿ. ಹಾಗೆ ನಾವು ಫಸ್ಟ್ ಯಾವುದಾದ್ರೂ ಒಂದು ಬಟ್ಟೆ ತೊಗೋಬೇಕಂದ್ರೆ ಏನು ಮಾಡ್ತೀವಿ? ಅದನ್ನು ಮೊದಲು ಟ್ರಯಲ್ ಮಾಡ್ತೀವಿ. ಹಾಗೆ ಕೋಚಿಂಗನ್ನು ಕೂಡ ನೀವು ಟ್ರೈ ಮಾಡಿ ನೋಡಿ, ಡೆಮೋ ಕ್ಲಾಸಸ್ ಅಟೆಂಡ್ ಆಗಿ, ಅಥವಾ ಮತ್ತೊಂದು ಏನಾದರೂ ಡೆಮೋ ಕ್ಲಾಸಸ್ ಏನಾದರೂ ಯೂಟ್ಯೂಬಲ್ಲಿದ್ದರೆ ಅದನ್ನು ಕಾಂಟ್ಯಾಕ್ಟ್ ಮಾಡಿ ನೋಡಿ. ನಿಮಗೇನಾದರೂ ಕೋಚಿಂಗ್ ವರ್ತ್ ಅನ್ಸಿದ್ರೆ ಅದಕ್ಕೆ ಜಾಯ್ನ್ ಆಗಿ. ನಮ್ಮ ಲರ್ನ್ ಆನ್ಲೈನಲ್ಲಿ ಕೂಡ ನಾವು ಪ್ರತಿ ಬ್ಯಾಂಕಿಂಗ್ ಎಕ್ಸಾಮಿಗೂ ನಾವು ಫ್ರೀ ಡೆಮೋ ಕ್ಲಾಸಸ್ ಕೊಡ್ತಾ ಇದ್ದೀವಿ. ನೀವು ಬೇಕಾದಲ್ಲಿ ಬಂದು ಫ್ರೀ ಡೆಮೋ ಕ್ಲಾಸಸ್ನ ಅಟೆಂಡ್ ಆಗ್ಬೋದು. ಇದು 4 ಕ್ವಶನಿಗೆ ನಿಮಗೆ ಉತ್ತರ ಖಂಡಿತ ಗೊತ್ತಿದ್ದರೆ, ನೀವು ನಿಮ್ಮ ಒಂದು ಕ್ಲಾರಿಟಿ ಇದ್ದರೆ ಈ 4 ಕ್ವಶನಲ್ಲಿ ನೀವು ಸ್ವತಃ UPSC ಅಥವಾ ಯಾವುದೇ ಕಾಂಪಿಟೇಟಿವ್ ಎಕ್ಸಾಮ್ಸಲ್ಲಿ ನೀವು ಯಶಸ್ವಿಯಾಗಲು ಯಾರಲ್ಲಿಂದಲೂ ತಡೆಯಲು ಸಾಧ್ಯವಿಲ್ಲ. ನಂತರ ಇದು 4 ಕ್ವಶನ್ಸ್ಗೆ ಉತ್ತರ ಗೊತ್ತಿದ್ರೆ ನಾವು ಖಂಡಿತ ಯಶಸ್ವಿ ಪಡಿಬೋದಾ ಅಂದರೆ ಇಲ್ಲ. ಇದನ್ನು ಹೊರತು ಇನ್ನೂ ತುಂಬ ವಿಷಯಗಳಿವೆ. ಜಸ್ಟ್ ಕನ್ಸಿಸ್ಟೆನ್ಸಿ ಆ್ಯಂಡ್ ಡಿಸಿಪ್ಲಿನ್ ಅನ್ನೋ ಒಂದು ಕಾನ್ಸೆಪ್ಟ್ ಇದೆ. What is consistency and discipline? Consistency and discipline can take you to the place where talent can't. ಒಂದು ಎಕ್ಸಾಂಪಲ್ ತೊಗೊಳ್ಳೋಣ, ಕನ್ಸಿಸ್ಟೆನ್ಸಿ ಆ್ಯಂಡ್ ಡಿಸಿಪ್ಲಿನ್ ಅಂದರೆ ಏನು ಅಂತ. ವಿರಾಟ್ ಕೊಹ್ಲಿ ಬಂದು ಅಂಡರ್ 19 ಕ್ರಿಕೆಟ್ ಆಡಿದರು. ಆ ಅಂಡರ್ 19 ಆಡಿದ್ದಂಥ ಕ್ರಿಕೆಟ್ ಟೀಮಲ್ಲಿ ಹಲವಾರು ವ್ಯಕ್ತಿಗಳು ಕೂಡ ಇದ್ದರು. ಬಟ್ ಅಂಡರ್ 19ಇಂದ ಪ್ರೆಸೆಂಟ್ಗೆ Virat Kohli GOAT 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 ಅಂತ ಅನ್ಸ್ಕೊಂಡಿದ್ದಾರೆ. ಗ್ರೇಟೆಸ್ಟ್ ಆಫ್ ಆಲ್ ಟೈಮ್ ಅಂತ ಅನ್ನಿಸ್ಕೊಳ್ಳೋದಕ್ಕೆ ವಿರಾಟ್ ಕೊಹ್ಲಿ ಅಂಡರ್ 19ಇಂದ ಇಲ್ಲಿವರೆಗೂ ಏನಿತ್ತು? ಕನ್ಸಿಸ್ಟೆನ್ಸಿ ಆ್ಯಂಡ್ ಡಿಸಿಪ್ಲಿನ್ ಇತ್ತು. ಅದೇ ಅಂಡರ್ 19 ವಿರಾಟ್ ಕೊಹ್ಲಿ ಟೀಮಲ್ಲೂ ಕೂಡ ತುಂಬ ಜನ ಇದ್ರು. ಮೀನ್ಸ್ ಟೀಮಲ್ಲಿ 11 ಮೆಂಬರ್ಸ್ ಇರ್ತಾರಲ್ಲ, ಅಂಡರ್ 19ರಲ್ಲಿ ಕ್ರಿಕೆಟ್ ಸೆಲೆಕ್ಟ್ ಆಗೋದಿದೆಯಲ್ಲ ಅಷ್ಟು ಈಸಿ ಮಾತಲ್ವೇ ಅಲ್ಲ. ಅಂಡರ್ 19 ಕ್ರಿಕೆಟ್ ಟೀಮಲ್ಲಿ ಯಾರೆಲ್ಲ ಸೆಲೆಕ್ಟ್ ಆಗಿದ್ರು ಎಲ್ಲರಿಗೂ ಕೂಡ ಟ್ಯಾಲೆಂಟ್ ಇತ್ತು. ಬಟ್ ಬರೀ ವಿರಾಟ್ ಕೊಹ್ಲಿ ಮಾತ್ರ ಏನೇ ಗ್ರೇಟೆಸ್ಟ್ ಆಫ್ ಆಲ್ ಟೈಮ್ಸ್ ಅಂತ ಅನ್ನಿಸ್ಕೊಂಡ್ರು, ಬೇರೆ ಯಾರಿಗೂ ಆಗಲಿಲ್ಲ. Because ಅಲ್ಲಿಂದ ಇಲ್ಲಿಯವರೆಗೂ ಜರ್ನಿಯಲ್ಲಿ ವಿರಾಟ್ ಕೊಹ್ಲಿಗೆ ಕನ್ಸಿಸ್ಟೆನ್ಸಿ ಆ್ಯಂಡ್ ಡಿಸಿಪ್ಲಿನ್ ಇತ್ತು. ಸೊ ಹಾಗೆ ಯಾವುದೇ ಕಾಂಪಿಟೇಟಿವ್ ಎಕ್ಸಾಮ್ಸನ್ನು ನಾವು ಮಾಡಿದ್ರೂ ಮೊದಲನೇ ಪ್ರಯತ್ನಕ್ಕೆ ನಮಗೆ ಯಾವತ್ತೂ ಯಶಸ್ವಿ ಸಿಗುತ್ತೆ ಅಂತ ಹೇಳೋದಕ್ಕಾಗೋದಿಲ್ಲ. ಅದಕ್ಕಾಗಿ ನಾವು ಸತತ ಪ್ರಯತ್ನ, then disciplined ಆಗಿ ಇರಬೇಕು. ಹೀಗೆ ನಿಮ್ಮ ಒಂದು ಜರ್ನಿಯಲ್ಲಿ ನಾವು ಇರ್ತೀವಿ. ನಾವು Learn Online ಅವರು ಬ್ಯಾಂಕಿಂಗ್, SSC, railways ಹಾಗೂ PGCET coaching ಕೊಡ್ತೀವಿ.